ಸೊ ಇವಾಗ ಸಮಯ ಬಂದಿದೆ. I think ಎಲ್ಲರೂ ಲಕ್ಕಿ ಡ್ರಾಗೆ ವೇಟ್ ಮಾಡ್ತಾ ಇದ್ದೀರಾ. ಸೊ ರಿಜಿಸ್ಟ್ರೇಷನ್ ಕ್ಲೋಸ್ ಆಗಿದೆ. So I will hand over my mic to Krishnakumar ಮತ್ತು ಫಕೀರಪ್ಪ ಶೇಖರ್ ಅವ್ರಿಗೆ. ಲಕ್ಕಿ ಡ್ರಾ ನಿಮ್ಮ ಲಕ್ನ ಟೆಸ್ಟ್ ಮಾಡೋಣ. So here we go for it. So ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಕೃಷ್ಣಕುಮಾರ್ ಅವ್ರಿಗೆ ಮತ್ತೆ ಫಕೀರಪ್ಪ ಶೇಖರ್ ಅವ್ರಿಗೆ.
ಹಲೋ, ಎಲ್ಲರಿಗೂ ನಮಸ್ಕಾರ. ಈಗ ಅದೃಷ್ಟ ಪರೀಕ್ಷೆ ಕಾಲ. ಸೊ ಈಗ ಮೂರು ಬಹುಮಾನ ವಿತರಣೆ ಮಾಡ್ತೀವಿ. ಸೊ ಇಲ್ಲಿ ಸುರೇಶ್ ರಾಮಯ್ಯ, ಸುರೇಶ್ ಶೆಟ್ಟಿ.
ಸುರೇಶ್ ಶೆಟ್ಟಿ.
ಸುರೇಶ್ ಶೆಟ್ಟಿ ಅವ್ರು ಎಲ್ಲಿದ್ರು ಇಲ್ಲಿ ಬರಬೇಕು. ಅವ್ರ ವೈಫ್ ಇದ್ದೀರಾ? ಇಲ್ಲೇ ಇದ್ದಾರೆ. ಇಲ್ಲಿ ಇಲ್ಲಿ ಬನ್ನಿ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ.
ಸೊ ಇವತ್ತಿನ ಲಕ್ಕಿ ಡ್ರಾ ವಿನರ್ ಸುರೇಶ್ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಸೊ
Hello hello.
Mithun.
Mithun, Mithun Jakati. Mithun Jakati.
ಮುಂದೆ ಬನ್ನಿ ಬೇಗ.
ಎರಡನೇ ವಿಜೇತರು.
ಇಲ್ಲಿದ್ರೆ ನೆಕ್ಸ್ಟ್ ಮಿಥುನಿಗೆ ಕೊಟ್ಬಿಡ್ತೀವಿ.
50 ಯೂರೋ ಬಹುಮಾನ ವಿಜೇತರು, ಎರಡನೇ ಬಹುಮಾನ ವಿಜೇತರು. ಮೂರನೇದವರು ಸಚಿನ್ ಅಂತ. ಒಂದು ನಿಮಿಷ, ಯಾವ ಸಚಿನ್ ಅಂತ ನೋಡ್ತಾ ಇದ್ದೀವಿ.
ಸಚಿನ್ ಯಾರಿದ್ದೀರಾ ಇಲ್ಲಿ? ಬನ್ನಿ ಬನ್ನಿ, ಯಾರು ಫಸ್ಟ್ ಬರ್ತಾರೆ ಆ ಸಚಿನಿಗೆ ಸಿಗತ್ತೆ, ಬೇಗ ಬನ್ನಿ.
ಕೋಡ್ ಇದೆ, ಕೋಡ್.
ಒಂದ್ ಸಚಿನ್ ಆಲ್ರೆಡಿ ಇಲ್ಲಿ ಬಂದಾಗಿದೆ. ಇವ್ರ ಮೇಲೆ ಕ್ಯಾಮ್ರಾ ಫೋಕಸ್ ಮಾಡಿ ಆಯ್ತಾ?
ಸೊ ಯಾವ ಸಚಿನ್ ಅಂತ ತುಂಬಾ ಜನ ಇರೋ ಕಾರಣ ಸೊ ಲಕ್ನ ಟೆಸ್ಟ್ ಮಾಡೋದ್ರಲ್ಲಿ ವೇಟ್ ಮಾಡ್ತೀನಿ.
ಹಲೋ, ಮೂರನೇ ಬಹುಮಾನ ಸಚಿನ್ ಬೆಲವಾಡಿ. ಹಲೋ, ಸಚಿನ್ ಬೆಲವಾಡಿ. ಓಕೆ, ತನಂತರ ಸಚಿನ್ ಬೆಲವಾಡಿ ಬಂದು ಕಲೆಕ್ಟ್ ಮಾಡ್ಕೋಬೇಕು.